ನಟ ದರ್ಶನ್ ಕೋರ್ಟ್ಗೆ ಸಲ್ಲಿಸಿರುವಂತಹ ಅರ್ಜಿಯಲ್ಲಿ ಏನಿದೆ? ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ವಿಚಾರಣಾಧೀನ ಕೈದಿಯಾಗಿ ಸುಮಾರು 30 ದಿನಗಳಾಯಿತು ಜೈಲು ಪಾಲಾಗಿ ದರ್ಶನ್. ಜೈಲು ಊಟದಿಂದ ನನ್ನ ದೇಹದ ತೂಕ ಸಾಕಷ್ಟು ಕಡಿಮೆಯಾಗಿದೆ. ಮನೆಯ ಊಟ, ಹಾಸಿಗೆ, ಪುಸ್ತಕ, ಪಾತ್ರೆ ಬೇಕು ಅಂತ ಕೋರಿ ಅರ್ಜಿ ಸಲ್ಲಿಸಿದ್ದಾರೆ. ಹೈಕೋರ್ಟ್ ಸೂಚನೆಯಂತೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ದರ್ಶನ್ ಅರ್ಜಿಯನ್ನು ಸಲ್ಲಿಸಿದ್ದು, ಜೈಲಿನ ಆಹಾರ ನನ್ನ ದೇಹದ ಜೀರ್ಣಕ್ರಿಯೆಗೆ ಒಗ್ಗಿಕೊಳ್ಳದೆ ಕಷ್ಟವಾಗಿದೆ ಅಂತ ಅರ್ಜಿ ಹಾಕಿದ್ದಾರೆ. ನಾನು ತುಂಬಾ ಡಯಟ್ ಆಹಾರವನ್ನ ಈ ಹಿಂದೆ ಪಡಿತಾ ಇದ್ದೆ. ಈಗ ಸದ್ಯ ನಾನು ಹೊಟ್ಟೆ ಕೆಡುವ ಸಮಸ್ಯೆಯಿಂದ ಬಳಲ್ತಾ ಇದ್ದೇನೆ. ಕಳೆದ ಕೆಲ ದಿನಗಳಿಂದ ಡೈರಿಯಾ ಸಮಸ್ಯೆಯಿಂದ ಬಳಲಿದ್ದೇನೆ. ಜೈಲಲ್ಲಿ ಕೊಡುವಂತಹ ಆಹಾರಕ್ಕೆ ನನ್ನ ದೇಹ ಹೊಂದಿಕೊಳ್ಳೋದು ಕಷ್ಟವಾಗ್ತಾ ಇದೆ. ಹೀಗಾಗಿ ನಾನು ಜೈಲಿನಲ್ಲಿ ಕೊಡುವ ಆಹಾರ ತಿನ್ನೋದಕ್ಕೆ ಆಗ್ತಿಲ್ಲ. ಜೈಲಿನ ಖೈದಿ ದಾಖಲೆಯನ್ನು ಪರಿಶೀಲನೆ ಮಾಡಿ ನನ್ನ ತೂಕ ಇಳಿತಾ ಇದೆ. ಹಾಗಾಗಿ ನನಗೆ ಮನೆಯ ಊಟಕ್ಕೆ ವ್ಯವಸ್ಥೆ ಮಾಡೋದಕ್ಕೆ ಅವಕಾಶ ಕೊಡಿ ಅನ್ನೋದು ದರ್ಶನ್ ಕೋರಿಕೆ. ನನ್ನ ದೇಹವನ್ನ ಫಿಟ್ ಆಗಿ ಇಟ್ಕೊಳ್ಳೋದು ಅಗತ್ಯ ಇದೆ. ನಾನು ಬಲ ಹಿಪ್ ಜಾಯಿಂಟ್ ಸಮಸ್ಯೆಯಿಂದ ಬಳಲ್ತಾ ಇದ್ದೇನೆ. ಮನೆಯೂಟ, ಹಾಸಿಗೆ, ಬಟ್ಟೆ, ಪುಸ್ತಕ ಪಡೆಯೋದಕ್ಕೆ ಅವಕಾಶ ನೀಡಿ. ನನ್ನ ವೈಯಕ್ತಿಕ ಖರ್ಚಿನಿಂದ ನನ್ನ ಮನೆ ಊಟಕ್ಕೆ ಅನುಮತಿಯನ್ನ ಕೊಡಿ ಅನ್ನೋದು ದರ್ಶನ್ನ ಬೇಡಿಕೆ. ಎಲ್ಲ ಬೇಡಿಕೆಯನ್ನ ಇಟ್ಟು ಅರ್ಜಿ ಹಾಕಿದ್ದಾರೆ ದರ್ಶನ್. ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ದರ್ಶನ್ ಅರ್ಜಿ. ಚಿತ್ರದುರ್ಗದ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ಶೆಡ್ನಲ್ಲಿಟ್ಟು ಕ್ರೌರ್ಯ ಮೆರೆದು ಹಲ್ಲೆ ಮಾಡಿ ಸುಮಾರು 5 ತಾಸುಗಳ ಕಾಲ ಹಲ್ಲೆ ಮಾಡಿ ನಂತರ ಆತನನ್ನ ಹತ್ಯೆ ಮಾಡಿದಂತಹ ಆರೋಪ ದರ್ಶನ್ ಅಂಡ್ ಗ್ಯಾಂಗ್ ಮೇಲಿರೋದು. ಇಂತಹ ಆರೋಪದಡಿ ಜೈಲು ಪಾಲಾಗಿರುವಂತಹ ದರ್ಶನ್ 30 ದಿನ ಆಯ್ತು. ಜೈಲು ಊಟ ನನಗೆ ಸೇರ್ತಿಲ್ಲ, ನನಗಾಗ ಬರ್ತಿಲ್ಲ, ಆರೋಗ್ಯದ ಸಮಸ್ಯೆ ಆಗ್ತಾ ಇದೆ, ತೂಕ ಕಡಿಮೆ ಆಗ್ತಾ ಇದೆ ಅಂತ ಹೇಳಿ ಮನೆಯೂಟಕ್ಕೆ ಬೇಡಿಕೆ ಕೊಟ್ಟು ಈಗ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿರೋದು. ಹಾಗಿದ್ರೆ ಕೋರ್ಟ್ ದರ್ಶನ್ ಮನವಿಗೆ ಮನ್ನಣೆ ಕೊಡುತ್ತಾ ಅಥವಾ ಜೈಲೂಟವೇ ಗತಿಯಾಗತ್ತಾ ಅನ್ನೋದೇ ಸದ್ಯದ ಕುತೂಹಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.